Hi hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನಮ್ಮ ಮಾಡೋ ಮರಳು ಮರಳಾದ ತುಪ್ಪನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರುಚಿ ಅಂತೂ ತುಂಬ ಅದ್ಭುತವಾಗಿರತ್ತೆ ಈ ರೀತಿ ಮಾಡಿದ್ರೆ. ನಮ್ಮ ಹಳ್ಳಿ ಶೈಲಿಯಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಇದಕ್ಕೆ ಏನೇನು ಬೇಕಾಗತ್ತೆ ನೋಡೋಣ. ಎರಡು ಸ್ಪೂನ್ ಮೆಂತ್ಯಕಾಳನ್ನು ಹದವಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಮೆಂತ್ಯಕಾಳು ಹಾಕಿದ್ರೆ ಅದರ ಅಂಶ ತುಪ್ಪಕ್ಕೆ ಬೀಳೋದ್ರಿಂದ ದೇಹ ತಂಪಾಗಿರತ್ತೆ. ನಂತರ ಸ್ಟವ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಐದು ಲವಂಗ, ಎರಡು ಏಲಕ್ಕಿನ ಹಾಕಬೇಕು. ಏಲಕ್ಕಿ ಮತ್ತು ಲವಂಗ ಹಾಕಿದ್ರೆ ತುಪ್ಪದ ಘಮ ಚೆನ್ನಾಗಿರತ್ತೆ. ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡಿಕೊಂಡು ಇದನ್ನು ಒಂದು ಟೇಬಲ್ ಸ್ಪೂನ್ನ ಹಾಕ್ಕೊಳ್ಬೇಕು. ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ನುಗ್ಗೆ ಸೊಪ್ಪು ಸ್ವಲ್ಪ, ಸ್ವಲ್ಪ ಉಪ್ಪು, ಅರ್ಧ ಸ್ಪೂನ್ ಅರಿಶಿನ, ಒಂದು ಒಣಮೆಣಸಿನ್ಕಾಯಿ, ಒಂದು ವೀಳ್ಯದೆಲೆನ ಹಾಕಬೇಕು. ರೆಡಿ ಮಾಡಿ ಇಟ್ಕೊಳ್ಬೇಕು. ಇದೆಲ್ಲ ಹಾಕಿದ್ರೆ ತುಪ್ಪದ ಘಮ ಮತ್ತು ರುಚಿ ಚೆನ್ನಾಗಿ ಬರುತ್ತೆ. ಮತ್ತು ಅರಿಶಿನ ಒಣಮೆಣಸಿನ್ಕಾಯಿ ಹಾಕೋದ್ರಿಂದ ತುಪ್ಪದ ಬಣ್ಣ ಚೆನ್ನಾಗಿರುತ್ತೆ. ಇದೆಲ್ಲ ರೈ ರೆಡಿ ಮಾಡಿ ಇಟ್ಕೊಂಡು ಇಲ್ಲಿ ಒಂದೂವರೆ ಸೇರು ಅಂದರೆ ಮುಕ್ಕಾಲು ಕೆ ಜಿಯಷ್ಟು ಹಸುವಿನ ಬೆಣ್ಣೆನ ತಗೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ನಂತರ ಸ್ಟವ್ನ ಆನ್ ಮಾಡಿ ಬೆಣ್ಣೆನ ಕಾಯೋದಕ್ಕೆ ಇಡಬೇಕು. ಇದೆಲ್ಲ ಕರಗಿ ಇದು ನೊರೆ ನೊರೆ ಥರ ಬರುತ್ತೆ ನೋಡಿ. ಇದೆಲ್ಲ ನೊರೆ ಎಲ್ಲ ಹೋಗಿ ಇದರಲ್ಲಿ ನೀರಿನ ಅಂಶ ಹೋಗೋವರೆಗೂ ಕುದಿಸ್ಕೊಳ್ಬೇಕು. ಯಾವಾಗ ತುಪ್ಪ ಬಂದಿದೆ ಅಂತ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ನಾವು ಆಯಿಲ್ಗೆ ಏನಾದರೂ ನೀರನ್ನು ಹಾಕಿದ್ರೆ ಯಾವ ಥರ ಸೌಂಡ್ ಬರುತ್ತೆ, ಆ ಥರ ಸೌಂಡ್ ಬಂದರೆ ತುಪ್ಪ ಆಗಿದೆ ಅಂತ ಅರ್ಥ. ಯಾವ ಥರ ಸೌಂಡ್ ಬರುತ್ತೆ ಅಂತ ತೋರಿಸ್ತೀನಿ.
ತಡಿ. ಹ್ಮ್. ಮಾಡ್ಬೇಕು. ಹ್ಮ್ ಕ್ಲೋಸ್ ಮಾಡ್ಬೇಕು ಈಗ.
ಈ ಥರ ಸೌಂಡ್ ಬಂದರೆ ತುಪ್ಪ ಆಗಿದೆ ಅಂತ.
ಕ್ಲೋಸ್.
ತುಪ್ಪ ಆಗಿದೆ ಅಂತ ಗೊತ್ತಾದ ಮೇಲೆ ಇದೆಲ್ಲ ಐಟಮ್ಸ್ನ ಹಾಕಿ ಕ್ಲೋಸ್ ಮಾಡಿ ನಂತರ ಟೂ ಮಿನಿಟ್ಸ್ ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಸ್ಟವ್ನ ಆಫ್ ಮಾಡಿ ಟೆನ್ ಮಿನಿಟ್ಸ್ ಹಾಗೆ ಬಿಡಬೇಕು. ನಂತರ ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡ್ತಾ ಇದ್ದೀನಿ ನೋಡಿ. ಟೆನ್ ಮಿನಿಟ್ಸ್ ಆದಮೇಲೆ ಯಾವ ಥರ ಬಂದಿದೆ ಅಂತ ತುಪ್ಪ. ಇದರಲ್ಲಿ ಹಾಕಿರೋ ವೀಳ್ಯದೆಲೆ ತುಂಬ ಚೆನ್ನಾಗಿರತ್ತೆ ತಿನ್ನೋದಕ್ಕೆ. ಇದನ್ನು ಒಣಮೆಣ್ಸಿನ್ಕಾಯಿ ಜೊತೆನೇ ಸ್ಟೋರ್ ಮಾಡಿ ಇಡಬೇಕು, ಆವಾಗ ಚೆನ್ನಾಗಿರತ್ತೆ ತುಪ್ಪ.
ನೋಡಿ, ಒಂದು ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟು ಆದಮೇಲೆ ತೋರಿಸ್ತಾ ಇದ್ದೀನಿ ಹೇಗಾಗಿದೆ ಅಂತ. ತುಪ್ಪ ಮರಳು ಮರಳಾಗಿ ಆಗಿದೆ ನೋಡಿ. ಈ ವಿಧಾನದಲ್ಲಿ ಮಾಡಿದ್ರೆ ಈ ಥರ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.